ಇತ್ತೀಚಿನ ದಿನಗಳಲ್ಲಿ ಯೇಸುವಿನಲ್ಲಿ ನಂಬಿಕೆ ಇಡಿ, ಧರ್ಮದಲ್ಲಿ ನಂಬಿಕೆ ಇಡುವ ಅಗತ್ಯವಿಲ್ಲ, ಯಾವುದೇ ಚರ್ಚನ್ನು ಅನುಸರಿಸುವ ಅಗತ್ಯವಿಲ್ಲ ಎಂದು ಹೇಳುವುದು ಬಹಳ ಜನರಿಗೆ ಫ್ಯಾಷನ್ ಆಗಿದೆ. ಬೈಬಲ್ ದೇವರ ವಾಕ್ಯವನ್ನು ಸ್ವೀಕರಿಸಿ. ನೀವು ಕ್ಯಾಟೆಕಿಸಂ, ಸೂಚನೆಗಳು, ಕ್ಯಾನನ್ ಕಾನೂನು, ಪೋಪ್ ಅವರ ಬೋಧನೆ, ಬಿಷಪ್ ಅವರ ಬೋಧನೆಗಳನ್ನು ಅನುಸರಿಸುವ ಅಗತ್ಯವಿಲ್ಲ. ನಾವು ಬೈಬಲ್ ಈ ಬಗ್ಗೆ ಏನು ಹೇಳುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಯೇಸು ಬೈಬಲ್ನಿಂದ ಏನು ಬಯಸಿದರು? ಯೇಸು ಯಾವಾಗ ಕ್ಯಾಥೋಲಿಕ್ ಚರ್ಚನ್ನು ಸ್ಥಾಪಿಸಿದರು? ಯೇಸು ನಮಗೆ ಪವಿತ್ರ ಯೂಕರಿಸ್ಟ್ ಇರಬೇಕೆಂದು ಬಯಸಿದರ? ನಮ್ಮ ಬಳಿ ಮಹಾಯಾಜಕ, ಬಿಷಪ್ ಮತ್ತು ಪೋಪ್ ಇದ್ದಾರೆ ಮತ್ತು ನಮ್ಮ ಬಳಿ ಪಾದ್ರಿಯೂ ಇದ್ದಾರೆ ಮತ್ತು ನಮ್ಮ ಬಳಿ ಪವಿತ್ರ ಯೂಕರಿಸ್ಟ್ ಆಚರಿಸುವ ಮತ್ತು ಸಮುದಾಯದ ವಿತರಣೆ ಮಾಡುವ ಗಂಭೀರ ಮೆರವಣಿಗೆ ಬರುತ್ತದೆ. ಯೇಸು ಇದನ್ನು ಹೊಂದಲು ಉದ್ದೇಶಿಸಿದ್ದರ? ಇದು ಬೈಬಲ್ನಲ್ಲಿದೆಯೇ? ನಾವು ಈ ಬಗ್ಗೆ ಚಿಂತನೆ ಮಾಡಲಿದ್ದೇವೆ, ಏಕೆಂದರೆ ಅನೇಕ ಯುವಕರು ಚರ್ಚನ್ನು ಬಿಟ್ಟು ಹೋಗುತ್ತಿದ್ದಾರೆ, ಏಕೆಂದರೆ ಈ ಉಪದೇಶಗಳನ್ನು ಅವರಿಗೆ ನೀಡಲಾಗುತ್ತಿಲ್ಲ. ಇತ್ತೀಚಿನವರೆಗೆ ಕ್ಯಾಥೋಲಿಕ್ ಚರ್ಚನ್ನು ಇಷ್ಟು ತೀವ್ರವಾಗಿ ದಾಳಿ ಮಾಡಲಾಗಲಿಲ್ಲ ಮತ್ತು ಈ ಎಲ್ಲ ವರ್ಷಗಳಲ್ಲಿ ನಾವು ಎಲ್ಲರೂ ಆರಾಮದ ಸ್ಥಿತಿಯಲ್ಲಿದ್ದೆವು, ರಕ್ಷಣೆಯ ಅಗತ್ಯವಿರಲಿಲ್ಲ. ಆದರೆ ಈಗ ನಾವು ನಂಬಿಕೆಯನ್ನು ರಕ್ಷಿಸುವ ಅಗತ್ಯವಿರುವ ಹಂತಕ್ಕೆ ಬಂದಿದ್ದೇವೆ.